ನಮಸ್ಕಾರ ಸ್ನೇಹಿತರೆ, ಕುಬೇರ ಲೋಕ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ 9 ದಿನ ದುರ್ಗೆಗೆ ಯಾವ ನೈವೇದ್ಯಗಳನ್ನು ಅರ್ಪಿಸಬೇಕು, ಯಾವ ಅವತಾರಗಳಲ್ಲಿರುತ್ತಾರೆ, ಹೇಗೆ ಪೂಜೆ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. Navaratri ದೇಶಾದ್ಯಂತ ವಿವಿಧ ಭಾಗಗಳಲ್ಲಿ ವಿಭಿನ್ನ ಆಚರಣೆಯ ಮೂಲಕ ಆಚರಿಸಲಾಗುತ್ತದೆ. ಯಶಸ್ಸಿನ ಸಂಕೇತವಾಗಿ ಆಚರಿಸುವ Navaratri ಯಂದು ದುರ್ಗೆಯ 9 ಅವತಾರಗಳನ್ನು ಆರಾಧಿಸಲಾಗುತ್ತದೆ. 9 ಸುದೀರ್ಘ ದಿನಗಳ Navaratri ಯಲ್ಲಿ ನವದುರ್ಗೆಯರಿಗೆ ನವದಿನಗಳು 9 ರೀತಿಯ ವಿಭಿನ್ನ ಪ್ರಸಾದಗಳನ್ನು ಅರ್ಪಿಸಲಾಗುತ್ತದೆ. ಯಾವ ದಿನ ಯಾವ ದೇವಿಗೆ ಏನು ಪ್ರಸಾದ ಅರ್ಪಿಸಬೇಕು ಎಂಬುದನ್ನು ನೋಡೋಣ ಬನ್ನಿ. Navaratri ಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯ ಅವತಾರ, ಪ್ರಸಾದ ದೇಸಿ ತುಪ್ಪ. ದುರ್ಗಾದೇವಿಯ ಮೊದಲ ರೂಪವು ಶೈಲಪುತ್ರಿ. ಭಕ್ತರು ಮೊದಲ ದಿನ ದುರ್ಗೆಯ ಮೊದಲ ರೂಪಕ್ಕೆ ಶುದ್ಧ ದೇಸಿ ತುಪ್ಪವನ್ನು ಅರ್ಪಿಸುತ್ತಾರೆ. Navaratri ಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿ. ಹಣ್ಣುಗಳು ಮತ್ತು ಸಕ್ಕರೆ. ಎರಡನೇ ದಿನ ದುರ್ಗೆಯ ಎರಡನೇ ಅವತಾರ ಬ್ರಹ್ಮಚಾರಿಣಿ ದೇವಿಯ ದಿನ. ಈ ಸನ್ಯಾಸಿ ದೇವಿಯು ತಪಸ್ವಿ, ತ್ಯಾಗಿ ಮತ್ತು ಉದಾತ್ತತೆಯ ಸಂಕೇತವಾಗಿದೆ. ಎರಡನೆಯ ದಿನ ಆಕೆಗೆ ಸಕ್ಕರೆ ಮತ್ತು ಹಣ್ಣುಗಳ ಪ್ರಸಾದವನ್ನು ಬಡಿಸಲಾಗುತ್ತದೆ. Navaratri ಯ ಮೂರನೆಯ ದಿನ ಚಂದ್ರಘಂಟಾದೇವಿ ಪ್ರಸಾದ ಪಾಯಸ. ದುರ್ಗೆಯ ಮೂರನೆಯ ಅಭಿವ್ಯಕ್ತಿ ಚಂದ್ರಘಂಟಾದೇವಿಯು ಉಗ್ರರೂಪ. ಆಕೆಗೆ ಹಾಲಿನಿಂದ ಮಾಡಿದ ಪಾಯಸ ಅಥವಾ ಸಿಹಿ ತಿಂಡಿಗಳನ್ನು ನೀಡಲಾಗುತ್ತದೆ. Navaratri ಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿ ಪ್ರಸಾದ ಕಜ್ಜಾಯ. Navaratri ಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ, ಏಕೆಂದರೆ ಅವಳು ತನ್ನ ಶಕ್ತಿ ಸಂಕೇತ, ಉಗ್ರತೆಯ ಪ್ರತಿರೂಪ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಸೃಷ್ಟಿಸುತ್ತಾಳೆ. ಜನರು ಈ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಕಜ್ಜಾಯವನ್ನು ಪ್ರಸಾದವಾಗಿ ದುರ್ಗಾದೇವಿಗೆ ಅರ್ಪಿಸುತ್ತಾರೆ. Navaratri ಯ ಐದನೆಯ ದಿನ ದೇವಿ ಸ್ಕಂದಮಾತಾ ಪ್ರಸಾದ ಬಾಳೆಹಣ್ಣುಗಳು. ಸ್ಕಂದಮಾತಾ ದೇವಿಯು ದುರ್ಗೆಯ ಐದನೆಯ ಅವತಾರವಾಗಿದೆ ಮತ್ತು ಈ ದಿನವನ್ನು ಪಂಚಮಿ ಎಂದು ಕರೆಯಲಾಗುತ್ತದೆ. ಈ ಶಾಂತ ಮತ್ತು ಪ್ರಶಾಂತ ದೇವಿಗೆ ಉತ್ತಮ ಆರೋಗ್ಯದ ಸಂಕೇತವಾಗಿದೆ. ಬಾಳೆಹಣ್ಣುಗಳನ್ನು ದೇವಿಗೆ ಪ್ರಸಾದವಾಗಿ ಐದನೆಯ ದಿನ ಅರ್ಪಿಸುತ್ತಾರೆ. Navaratri ಯ ಆರನೆಯ ದಿನ ಕಾತ್ಯಾಯನಿ ದೇವಿ ಪ್ರಸಾದ ಜೇನು. ಆರನೆಯ ದಿನ ಅಥವಾ ಷಷ್ಠಿ ಎಂದು ಪೂಜಿಸಲ್ಪಟ್ಟ ಕಾತ್ಯಾಯನಿ ದೇವಿಯು ಜನರಿಗೆ ಸಿಹಿಯಾದ ಜೀವನವನ್ನು ಅನುಗ್ರಹಿಸುತ್ತಾಳೆ ಮತ್ತು ನಿಜವಾದ ಭಕ್ತಿಯ ಸಂಕೇತವಾಗಿದೆ. ಮಾಧುರ್ಯವನ್ನು ಸೂಚಿಸುವ ಪ್ರಸಾದವಾಗಿ ಆಕೆಗೆ ಜೇನುತುಪ್ಪವನ್ನು ಆರನೆಯ ದಿನ ನೀಡಲಾಗುತ್ತದೆ.
Navaratri ಯ ಏಳನೆಯ ದಿನ ಕಾಳರಾತ್ರಿ ದೇವಿ. ಬೆಲ್ಲ ಸಪ್ತಮಿ ಅಥವಾ ಏಳನೆಯ ದಿನದಂದು ಕಾಳರಾತ್ರಿ ದೇವಿಯು ತನ್ನ ನಿಜವಾದ ಭಕ್ತರಿಗೆ ದುಷ್ಟಶಕ್ತಿಗಳು ಮತ್ತು ಶಕ್ತಿಗಳಿಂದ ರಕ್ಷಣೆಯನ್ನು ನೀಡುತ್ತಾಳೆ. ಆ ದಿನ ಬೆಲ್ಲವನ್ನು ಪ್ರಸಾದವಾಗಿ ಬಡಿಸುತ್ತಾರೆ. Navaratri ಯ ಎಂಟನೆಯ ದಿನ ಮಹಾಗೌರಿ ದೇವಿ. ತೆಂಗಿನಕಾಯಿ ಮಹಾಗೌರಿ ದೇವಿಯು ಗೂಳಿಯ ಮೇಲೆ ಅಥವಾ ಬಿಳಿ ಆನೆಯ ಮೇಲೆ ಸವಾರಿ ಮಾಡುವ ದೇವತೆ. ಆಳವಾದ ತಪಸ್ಸು ಮತ್ತು ಪರಿಶ್ರಮದ ಸಂಕೇತವಾಗಿದೆ. ಎಂಟನೆಯ ದಿನದಂದು ಅವಳಿಗೆ ತೆಂಗಿನಕಾಯಿಯನ್ನು ನೈವೇದ್ಯಕ್ಕೆ ಅರ್ಪಿಸಲಾಗುತ್ತದೆ. ಅದು ಜೀವನವನ್ನು ಸೂಚಿಸುತ್ತದೆ. Navaratri ಯ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಪ್ರಸಾದ ಎಳ್ಳು. ದೇವಿ ಸಿದ್ಧಿದಾತ್ರಿಯನ್ನು ಒಂಬತ್ತನೆಯ ದಿನ ಅಥವಾ ನವಮಿಯಲ್ಲಿ ಪೂಜಿಸಲಾಗುತ್ತದೆ ಮತ್ತು ಆಕೆಯ ಶಕ್ತಿಯ ರೂಪವು ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಾಧನೆಯನ್ನು ಸೂಚಿಸುತ್ತದೆ. ಅವಳ ಹೆಸರು ಪರಿಪೂರ್ಣತೆಯನ್ನು ಸಹ ಸೂಚಿಸುತ್ತದೆ. ಸಿದ್ಧಿದಾತ್ರಿ ದೇವಿಗೆ ಪ್ರಸಾದವಾಗಿ ಎಳ್ಳನ್ನು ನೀಡಲಾಗುತ್ತದೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you for watching.